ಮಹೇಂದ್ರ ತಮ್ಮಣ್ಣವರು ತಮ್ಮ ಹೆಸರು ಪ್ರಸ್ತಾವನೆ ಮಾಡಿದ್ರು.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ.
ನಮ್ಮ ಮೊನ್ನೆ ಅವರು ಮಹೇಶ್ ತಮ್ಮನವರು ಒಂದು ಪ್ರೆಸ್ ಮೀಟ್ದಲ್ಲಿ ಕೆಲವೊಂದು ವಿಷಯಗಳನ್ನ ಪ್ರಸ್ತಾಪ ಮಾಡಿದ್ದಾರೆ. ಅವರು ಸತೀಶ್ ಜಾರಕಿಹೊಳಿ ಅವರ SC ಜನಾಂಗದ ಜನರನ್ನು ತುಳಿಯುವಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ. ಮೊದಲನೇದಾಗಿ ಮಹೇಶ್ ತಮ್ಮನವರು ಅರ್ಥ ಮಾಡ್ಕೋಬೇಕು. ಯಾಕಂತಂದ್ರೆ ಒಂದು 8 ತಿಂಗಳಾಗಿಲ್ಲ ಇನ್ನೂ ನಮ್ಮ MLA election ಆಗಿ. ಮಹೇಶ್ ತಮ್ಮನವರು ಟಿಕೆಟ್ ಕೊಟ್ಟವರು ಸತೀಶ್ ಜಾರಕಿಹೊಳಿ ಅವರು, ಅದನ್ನು ಅವ್ರು ಅರ್ಥ ಮಾಡಿ ಮತ್ತು ಅವ್ರ ಪರವಾಗಿ ಪ್ರಚಾರ ಮಾಡಿ ಅವ್ರು ಆರಿಸಿ ತರುವಂಥ ಪ್ರಯತ್ನ ಕೂಡ ಅವ್ರು ಮಾಡಿದ್ದಾರೆ. ಯಾರೋ ಒಬ್ರು ಕಲಿಸಿದ ಮಾತು ಕೇಳಿ ಈ ಪ್ರೆಸ್ ಮೀಟ್ ಮಾಡೋದ್ರೊಳಗೆ ಅರ್ಥ ಇರಂಗಿಲ್ಲ. ಯಾಕಂದ್ರೆ.